ಇಂದಿನಿಂದ ಐತಿಹಾಸಿಕ ಬೆಂಗಳೂರು ಕರಗಕ್ಕೆ ಚಾಲನೆ ಸಿಗಲಿದೆ. ಎಸ್, ಏಪ್ರಿಲ್ 14ರವರೆಗೂ ನಡೆಯಲಿರುವ ಬೆಂಗಳೂರು ಕರಗ ಏಪ್ರಿಲ್ 12ರ ಚೈತ್ರ ಪೌರ್ಣಮಿಯಂದು ಶಕ್ತ್ಯೋತ್ಸವ ಜರುಗಲಿದೆ. ಇನ್ನು 15ನೇ ಬಾರಿಗೆ ಬೆಂಗಳೂರು ಕರಗವನ್ನ ಹೊರಲಿದ್ದಾರೆ ಜ್ಞಾನೇಂದ್ರ. ಇನ್ನು ಇತ್ತ ಈ ಬಾರಿ ಕರಗದಲ್ಲಿ ಬರೋಬ್ಬರಿ 20 ಲಕ್ಷ ಜನ ಸೇರುವ ನಿರೀಕ್ಷೆ ಕೂಡ ಇರುವಂಥದ್ದು. ಕಳೆದ 14 ವರ್ಷಗಳಿಂದ ಬೆಂಗಳೂರು ಕರಗವನ್ನ ಹೊರ್ತಾ ಇದ್ದಾರೆ ಎ ಜ್ಞಾನೇಂದ್ರ. ಇನ್ನು 15ನೇ ಬಾರಿಗೂ ಕೂಡ ಅವರು ಕರಗವನ್ನ ಹೊರಲಿದ್ದಾರೆ. ಮತ್ತೊಂದು ಕಡೆ ಸಕಲ ಸಿದ್ಧತೆಗಳು ಕೂಡ ನಡೆದಿದ್ದು, ಇವತ್ತು ಐತಿಹಾಸಿಕ ಕರಗೋತ್ಸವಕ್ಕೆ ಚಾಲನೆ ಸಿಗಲಿದೆ. ಇನ್ನು 9 ದಿನಗಳ ಸಂಜೆ ಹೊತ್ತಲ್ಲಿ ಉಚಿತ ಊಟದ ವ್ಯವಸ್ಥೆಯನ್ನ ಕೂಡ ಕಲ್ಪಿಸಿಕೊಡಲಾಗಿರುವಂಥದ್ದು. ಅಂಡ್ ಇದ್ರ ಜೊತೆಗೆ ಬೇಸಿಗೆ ಆಗಿರೋದ್ರಿಂದ ಕುಡಿಯುವ ನೀರಿನ ವ್ಯವಸ್ಥೆಯನ್ನ ಕೂಡ ಕಲ್ಪಿಸಿಕೊಡಲಾಗಿದೆ. ಇವತ್ತಿನಿಂದ ಶುರುವಾಗ್ತಾ ಇರುವಂತಹ ಬೆಂಗಳೂರು ಕರಗ ಏಪ್ರಿಲ್ 14ರವರೆಗೆ ಅದ್ಧೂರಿಯಾಗಿ ಜರುಗಲಿದೆ. ಇನ್ನು ಈ ಕುರಿತು ನಮ್ಮ ಪ್ರತಿನಿಧಿ ಮಂಜುನಾಥ್ ಇನ್ನೂ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ. Manjunath, good morning. ಇಂದಿನಿಂದ ಐತಿಹಾಸಿಕ ಬೆಂಗಳೂರು ಕರಗಕ್ಕೆ ಏನು ಚಾಲನೆ ಸಿಗಲಿದೆ, ಸಕಲ ರೀತಿಯ ಸಿದ್ಧತೆಗಳು ಕೂಡ ನಡೆದಿರುವಂಥದ್ದು, ಏನೆಲ್ಲ ವ್ಯವಸ್ಥೆಗಳನ್ನ ಭಕ್ತಾದಿಗಳಿಗೆ ಕಲ್ಪಿಸಿಕೊಡಲಾಗಿರುವಂಥದ್ದು, ಹಾಗೆ ಕರಗದ ವಿಶೇಷತೆಗಳ ಕುರಿತಾಗಿ ಹೆಚ್ಚಿನ ಮಾಹಿತಿ.
ಮಧುಮಲ, ಬೆಂಗಳೂರಿನ ಐತಿಹಾಸಿಕ ಕರಗಕ್ಕೆ ಇವತ್ತಿನಿಂದ ಅಧಿಕೃತ ಚಾಲನೆ ಸಿಗ್ತಾ ಇರುವಂತದ್ದು. ಜೊತೆಗೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇದೊಂದು ಸಾಧನೆ ಮಾಡಿರುವಂತದ್ದು, ಜೊತೆಗೆ ಇತಿಹಾಸ ಬರೆದಿರುವಂತಹ ಕಾರಣದಿಂದಾಗಿ ಈ ಬಾರಿ 20 ಲಕ್ಷಕ್ಕೂ ಹೆಚ್ಚು ಜನ ಸೇರುವಂತಹ ಸಾಧ್ಯತೆ ಇದೆ. ಮೊದಲಿಗೆ ಇವತ್ತು ರಥೋತ್ಸವ ಮತ್ತು ಧ್ವಜಾರೋಹಣ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿರುವಂತದ್ದು. ಈ ಸಂಬಂಧಪಟ್ಟಾಗೆ ಧರ್ಮರಾಯ ದೇವಾಲಯದಲ್ಲಿ ಧರ್ಮರಾಯ ಸ್ವಾಮಿಗೆ ವಿಶೇಷವಾದಂತಹ ಪೂಜೆ ಇರುತ್ತೆ, ಅಭಿಷೇಕಗಳಿರ್ತವೆ. ಇವತ್ತು ಈ ರೀತಿಯಾದಂತಹ ಎಲ್ಲಾ ಕಾರ್ಯಕ್ರಮಗಳು ಮೊದಲಿಗೆ ಈಗಾಗಲೇ ಬೆಳಗ್ಗೆಯಿಂದಲೂ ಕೂಡ ಪ್ರಾರಂಭ ಆಗುವಂತ ಕೆಲಸ ಕರಗ ಸಮಿತಿ ಮಾಡ್ಕೊಂಡಿರುವಂತದ್ದು. ಈ ಜೊತೆಗೆ ಇವತ್ತಲ್ಲದೆ ನಾಳೆಯಿಂದ ನೋಡೋದಾದ್ರೆ ಏಪ್ರಿಲ್ 5 ಅಂದ್ರೆ ನಾಳೆ ಏಪ್ರಿಲ್ ಒಟ್ಟು 10 ದಿನಗಳ ಕಾಲ ನಡೆಯುವಂತ ಈ ಒಂದು ಕಾರ್ಯಕ್ರಮಗಳು ದಿನ ಪ್ರತಿನಿತ್ಯವೂ ಕೂಡ ಒಂದೊಂದು ರೀತಿಯಾದಂತಹ ಒಂದು ಕಾರ್ಯಕ್ರಮಗಳನ್ನ ಇಟ್ಕೊಂಡಿರ್ತಾರೆ. ವಿಶೇಷ ಪೂಜೆ, ಮಹಾಮಂಗಳಾರತಿ ಇಟ್ಕೊಂಡಿರ್ತಾರೆ. ಜೊತೆಗೆ ಏಪ್ರಿಲ್ 9ರಂದು ಆರತಿ ದೀಪಗಳನ್ನ ಇರುತ್ತೆ. ಏಪ್ರಿಲ್ 10ರಂದು ಹಸಿ ಕರಗ ಇರುತ್ತೆ. 11ರಂದು ಹೊಂಗಲು ಸೇವೆ ಇರುತ್ತೆ. ಏಪ್ರಿಲ್ 12ರಂದು ಶನಿವಾರ ಏನಿರುತ್ತೆ ಅಂದು ಕರಗ ಶಕ್ತೋತ್ಸವ. ಅಂದ್ರೆ ಪ್ರತಿ ವರ್ಷವೂ ಕೂಡ ಲಕ್ಷಾಂತರ ಜನ ಬಂದು ವೀಕ್ಷಣೆ ಏನ್ ಮಾಡ್ತಾರೋ ಆ ಕರಗವನ್ನ ಹೊತ್ತು ಸಾಗಿಸುವಂತಹ ಒಂದು ಉತ್ಸವ ಏನಿರುತ್ತೋ ಆ ಉತ್ಸವ ಏಪ್ರಿಲ್ 12ರಂದು ಈ ಒಂದು ಶಕ್ತೋತ್ಸವ ಇಟ್ಕೊಂಡಿರುವಂತದ್ದು. ಈ ಒಂದು ಶಕ್ತೋತ್ಸವ ಕಾರ್ಯಕ್ರಮ ಏನಿದೆಯೋ ಒಟ್ಟು 15ನೇ ಬಾರಿ ಕರಗವನ್ನ ಹೊರೋದಕ್ಕೆ ಎ ಜ್ಞಾನೇಂದ್ರ ಏನಿದ್ದಾರೆ ಅವರು ಸಿದ್ಧತೆಯನ್ನ ಮಾಡ್ಕೊಂಡಿರುವಂತದ್ದು. ಸಾಕಷ್ಟು ದಿನಗಳಿಂದ ಈ ಕರಗನ ಹೊರಬೇಕು, ಅಂತಿಮವಾದಂತಹ ಕರಗ ನಾನು ಯಶಸ್ವಿಗೊಳಿಸಬೇಕು ಎನ್ನುವಂತ ನಿಟ್ಟಿನಲ್ಲಿ ಎ ಜ್ಞಾನೇಂದ್ರ ಅವರು ಕೂಡ ಎಲ್ಲಾ ರೀತಿಯಾದಂತಹ ಸಿದ್ಧತೆಯನ್ನ ಮಾಡ್ಕೊಂಡಿರುವಂತದ್ದು. ಜೊತೆಗೆ ಈ ಬಾರಿ ಕಡೆಯದಾದಂತಹ ಒಂದು ಕರಗ ಹೊರುವಂತಹ ಜ್ಞಾನೇಂದ್ರ ಏನಿದ್ದಾರೋ ಆ ಒಂದು ಕರಗವನ್ನ ಪ್ರತಿಷ್ಠಿತ ಒಂದು ಹೆಸರಿಗೆ ನಾನು ದಾಖಲಾಗಬೇಕು ಎನ್ನುವಂತ ನಿಟ್ಟಿನಲ್ಲೂ ಕೂಡ ಎಲ್ಲಾ ರೀತಿಯಿಂದ ಸಿದ್ಧತೆಗಳನ್ನ ಮಾಡ್ಕೊಂಡಿರುವಂತದ್ದು. ಇದರ ಜೊತೆಗೆ ಈ ಬೇಸಿಗೆ ಇರುವಂತಹ ಕಾರಣದಿಂದಾಗಿ ಪ್ರತಿನಿತ್ಯವೂ ಕೂಡ ಬರುವಂತ ಜನರಿಗೆ ಪ್ರಸಾದ ಸೇವೆ ಇಟ್ಕೊಂಡಿರುವಂತದ್ದು, ಜೊತೆಗೆ ವಾಟರ್ ಬಾಟಲ್ಗಳನ್ನ ಕೊಡುವಂತ ಕೆಲಸ ಕೂಡ ಅಲ್ಲಿನ ಸಮಿತಿ ಮಾಡ್ತಾ ಇದೆ. ಜೊತೆಗೆ ಸೆಕ್ಯೂರಿಟಿಯನ್ನ ನೋಡೋದಾದ್ರೆ ನೂರಾರು ಪೊಲೀಸರು ಕೂಡ ಈ ಒಂದು ಕರಗ ಶಕ್ತೋತ್ಸವ ಜೊತೆಗೆ ವಿವಿಧ ರೀತಿಯಂತ ಕಾರ್ಯಕ್ರಮಗಳನ್ನ ಇಟ್ಕೊಂಡಿರ್ತಾರೋ ಅಂದು ಹೈ ಸೆಕ್ಯೂರಿಟಿಯನ್ನು ಕೂಡ ಮಾಡ್ಕೊಂಡಿರುವಂತದ್ದು. ಯಾಕಂದ್ರೆ ಕಳೆದ ಬಾರಿ ಜ್ಞಾನೇಂದ್ರ ಅವರ ಮೇಲೆ ಇನ್ನಿತರ ರೀತಿಯಾದಂತಹ ದಾಳಿಯನ್ನ ಮಾಡಿದ್ರು, ಆಸಿಡ್ ಸೇರಿದಂತೆ ಇನ್ನಿತರ ದಾಳಿ ಮಾಡಿದ್ರು ಎನ್ನುವಂತ ಆರೋಪ ಕೂಡ ಕೇಳಿ ಬಂದಿತ್ತು. ಯಾಕಂದ್ರೆ ಮೈ ಮೇಲೆ ಕೆಂಪಾಗಿರುವಂತಹ ಒಂದು ಕಲೆಗಳು ಕೂಡ ಬಿದ್ದಿದ್ದು, ಅವರ ಮೈ ಸುಟ್ಟಿದ್ದಂತಹ ಒಂದು ಕಾರಣ ಕೂಡ ಕೇಳಿ ಬಂದಿತ್ತು. ಆ ಒಂದು ಆರೋಪ ಕೂಡ ಇದ್ದಂತ ಕಾರಣದಿಂದಾಗಿ ಸೆಕ್ಯೂರಿಟಿ ಕೂಡ ಹೆಚ್ಚಿನ ರೀತಿಯಲ್ಲಿ ನೇಮಕ ಮಾಡಲಿಕ್ಕೂ ಕೂಡ ಪೊಲೀಸ್ ಇಲಾಖೆ ಮುಂದಾಗಿದೆ. ಒಟ್ಟಾರೆ ಐತಿಹಾಸಿಕ ಕರಗ ಇವತ್ತಿನಿಂದ ಪ್ರಾರಂಭ ಆಗ್ತಿದ್ದು ಒಟ್ಟು 10 ದಿನಗಳ ಕಾಲ ಅದ್ದೂರಿಯಾಗಿ ನೆರವೇರುತ್ತೆ. ಯಾಕಂದ್ರೆ ಈ ಒಂದು ಕರಗವನ್ನ ಲಕ್ಷಾಂತರ ಜನ ನೋಡಿ ಕಣ್ತುಂಬಿಕೊಳ್ಳುವಂತ ಕೆಲಸ ಕೂಡ ಆಗಿರೋ ಕಾರಣದಿಂದಾಗಿ ಈ ಬಾರಿ ಅತಿ ಹೆಚ್ಚಿನ ಜನ ಕೂಡ ಬರುವಂತ ಸಾಧ್ಯತೆ ಇದೆ. ಹೀಗಾಗಿ ಎಲ್ಲರೂ ಕೂಡ ಈ ಒಂದು ಕರಗ ಶಕ್ತೋತ್ಸವ ಒಂದು ಕಾರ್ಯಕ್ರಮ ಏನಿದೆಯೋ ನೂರಾರು ಟೀಮ್ ಇಟ್ಕೊಂಡಿರ್ತಾರೆ ಈ ಸಮಿತಿಯಿಂದ. ಅವರೆಲ್ಲರೂ ಕೂಡ ಅಲರ್ಟ್ ಆಗಿರುವಂತದ್ದು, ಜೊತೆಗೆ ಯಾವುದೇ ರೀತಿಯಂತ ತೊಂದರೆ ಆಗದಂತೆ ಪೊಲೀಸ್ ಇಲಾಖೆ ಕೂಡ ಕಟ್ಟೆಚ್ಚರ ವಹಿಸಿರುವಂತದ್ದು ಕಾಣಿಸ್ತಾ ಇದೆ. Madhumala.
Yes, thank you Manjunath ನಿಮ್ಮೆಲ್ಲ ಮಾಹಿತಿಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee Kannada news ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.